Hi guys, welcome back to my channel. ನೋಡಿ, ನನ್ನ ಮಗ ನನ್ನ ಮಗಳನ್ನ ಆಟಾಡಿಸೋಷ್ಟು ದೊಡ್ಡನಾಗ್ಬಿಟ್ಟಿದ್ದಾನೆ. ಇನ್ನೇನು ಮಾಡೋದು, ಮಾರ್ನಿಂಗ್ಗೆ ತಿಂಡಿ ಗಿಂಡಿ ಮಾಡೋದಿರುತ್ತಲ್ವ, ಸ್ವಲ್ಪ ಹೊತ್ತು ಆಟ ಆಡ್ಸೋಕೆ ಕೂತ್ಕೊಂಡ್ರೆ ಅವನಿಗೆ ನಾವು ಪರ್ಟಿಕ್ಯುಲರ್ಗೆ ಆಟ ಆಡ್ಸು ಅಂತ ಹೇಳ್ತಿಲ್ಲ, ಬಟ್ ಸ್ಟಿಲ್ ಪಾಪು ಜೊತೆ ಅವ್ನು ಕೂತ್ಕೊಂಡ್ರೆ ಅವಳು ಅವನ್ನೇ ನೋಡಿಕೊಂಡು ಆಟ ಆಡ್ತಿರ್ತಾಳೆ. ಹಂಗಾಗಿ ಪರ್ಟಿಕ್ಯುಲರ್ಗೆ ಅವನ್ನ ಸ್ವಲ್ಪ ಹೊತ್ತು ಕೂತ್ಕೊಳ್ಳವ ಕೂತ್ಕೊಳ್ಳವ ಅಂತ ಹೇಳ್ಬಿಟ್ಟು ಏನೋ ಫೋರ್ಸ್ಫುಲಿ ಕೂರಿಸಿದ್ದೀನಿ. ಬಟ್ ತುಂಬ ಕೇರ್ಫುಲ್ಲಾಗಿ ನೋಡ್ತಾ ಇರಬೇಕು, ಯಾಕಂದರೆ ಲಾಸ್ಟ್ ಟೈಮು ಅವಳನ್ನ ಕೈನೇ ಕಡ್ದು ಬಿಟ್ಟಿದ್ದ ಜೋರಾಗಿ ಅಲ್ಲೂ ನೆಟ್ಟೋ ಥರಕ್ಕೆ. ಹಾಗಾಗಿ ಅವನ ಜೊತೆನೇ ಯಾರಾದ್ರೂ ಇರಬೇಕು. ಇನ್ನು ಮಾರ್ನಿಂಗ್ಗೆ ಅಡುಗೆಗೆಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಇನ್ನು ಟಿಫನ್ ಬಂದ್ಬಿಟ್ಟು ದೋಸೆ, ಸಾಂಬಾರು, ತರಕಾರಿ ಮತ್ತು ತೊಗರಿ ಕಾಳು ಸಿಕ್ಕಿದ್ವು ಸ್ವಲ್ಪ. ಸೊ ಅದನ್ನು ಹಾಕಿ ಸಾಂಬಾರು ಮಾಡಿಕೊಂಡೆ. ಇನ್ನು ಆಲೂಗೆಡ್ಡೆ ಪಲ್ಯ, ದೋಸೆ. ಈ ಪಲ್ಯ ಜೊತೆ ಕಾಂಬಿನೇಷನ್ನು ಭಾಳ ದಿನ ಆಗಿತ್ತು, ಯಾಕಂದರೆ ನಾನು ತಿನ್ನಂಗಿರಲಿಲ್ಲ ಅಂತ ಹೇಳ್ಬಿಟ್ಟು ಒಂದು 6-7 ತಿಂಗಳು ಫುಲ್ ಅವಾಯ್ಡ್ ಮಾಡಿದ್ದೆ. ಫಸ್ಟ್ ಟೈಮ್ ನಾನು ಆಲೂಗೆಡ್ಡೆ ಪಲ್ಯ ತಿಂದಿದ್ದು.
ಚಿನ್ನಮ್ಮ, ನಿನಗೆ ಹೆದ್ರಿಕೆನ ಗೋಕುಲ? ಡೋರಾ ಕಂಡ್ರೆ? ಹಾ, ಏನು ಹೇಳುದು ಜೈ? ಏನು ಹೇಳ್ದ ಹೆಸರು ಹೇಳು.
ನನ್ನ ಜೈ ಡಾಗಿ ಕರ್ಕೊಬಂದಿದ್ದ, ಅದ್ರ ಹೆಸರು ಡೋರಾ ಅಂತ ಹೇಳ್ಬಿಟ್ಟು. ತುಂಬ ಚೆನ್ನಾಗಿ ಆಟ ಆಡ್ತಾ ಇದ್ರು.
ನೋಡಿ, ಏನೋ ಮಾಡ್ತಾ ಇದ್ದೆ ನಾನು.
ಹಂಗಾಗಿ ಸ್ವಲ್ಪ ಹೊತ್ತು ಆಟ ಆಡ್ಸೋಣ ಅಂತ ಹೇಳ್ಬಿಟ್ಟು ಗೋಕುಲ್ನ ಅಲ್ಲೇ ನಿಲ್ಲಿಸ್ಕೊಂಡೆ, ತುಂಬ ಭಯ ಪಡ್ತೀನಿ ಅಂದ್ರೆ. ಅದು ಬಿಟ್ಟು ನಾನು ಸ್ವಲ್ಪ ರಾಗಿ ಹಲ್ವಾ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ರಾಗಿ ಎಲ್ಲ ನೆನೆಸ್ತಾ ಇದ್ದೀನಿ. ರಾಗಿ ಹಲ್ವಾ ಜೊತೆ ಲಿಶಿಕಾಗೂ ನನ್ನ ಮಗಳಿಗೂ ಕೂಡ ಸರಿ ಮಾಡಬೇಕಿತ್ತು. ಎರಡು ಒಟ್ಟಿಗೆ ಆಗುತ್ತೆ, ಭಾಳ ದಿನ ಆಯ್ತಲ್ಲ ರಾಗಿ ಹಲ್ವಾನು ಮಾಡಿ ಅಂತ ಅಂದ್ಕೊಂಡು ಮಾಡ್ತಾ ಇದ್ದೀನಿ. ಇನ್ನು ರಾಗಿ ಹಲ್ವಾಕ್ಕೆ ನಾನು ಸ್ವಲ್ಪ ತೆಂಗಿನಕಾಯಿ ತುರಿನೂ ಕೂಡ ತುರ್ಕೊಂಡಿದ್ದೆ. ರಾಗಿ ಮತ್ತು ತೆಂಗಿನಕಾಯಿ ತುರಿ, ಅದರೊಳಗೆ ಒಂದೆರಡು ಏಲಕ್ಕಿ ಕೂಡ ಹಾಕಿದ್ದೀನಿ. ಅದನ್ನು ರುಬ್ಕೊಂಡ್ಬಿಟ್ಟು ನಾನು ಯೂಶ್ವಲಿ ಬಟ್ಟೆಲಿ ಸೋಸ್ತಾರೆ, ನನಗೆ ಬಟ್ಟೆಲಿ ಸ್ವಲ್ಪ ಕಷ್ಟ ಅಂದ್ಬಿಟ್ಟು ಈ ಥರ ದೊಡ್ಡ ಜರಡಿನಲ್ಲಿ ಸೋಸ್ಕೊತೀನಿ. ಅದಾದಮೇಲೆ ನಾನು ಹಿಟ್ಟು ಜಲಿಸ್ತೀವಲ್ಲ, ಇದರಲ್ಲಿ ಸೋಸ್ಕೊತೀನಿ. ಆವಾಗ ಇರೋವಂಥ ತರಿ ಕೂಡ ಪೂರ್ತಿ ಕಂಪ್ಲೀಟಾಗಿ ಹೋಗುತ್ತೆ, ಮತ್ತೆ ನಾವು ಬಟ್ಟೆಲಿ ಸೋಸ್ಕೊಳ್ಳೋ ಅವಶ್ಯಕತೆನೇ ಇರಲ್ಲ. ಸೊ ಈ ಟಿಫನ್ ಅಂತೂ ಅಂದರೆ ಲೈಕ್ ಈ ಸ್ವೀಟ್ ಅಂತೂ ಭಾಳ ಒಳ್ಳೇದು ಹೆಲ್ತ್ಗೂ ಕೂಡ. ಅದರಲ್ಲೂ ಮಾರ್ನಿಂಗ್ ಖಾಲಿ ಹೊಟ್ಟೆಲಿ ತಿಂದಂತೂ ತುಂಬ ಒಳ್ಳೇದು ಅಂತ ಹೇಳ್ತಾರೆ. ನಾನು ನೈಟ್ ಮಾಡೋಣ ಅಂದ್ಕೊಂಡೆ, ಬಟ್ ಮಗಳು ಬಿಡಲಿಲ್ಲ. ಸೊ ಬೆಳಗ್ಗೆನೆ ಎಲ್ಲ ರೆಡಿ ಮಾಡಿಕೊಂಡು ತಿಂಡಿ ಗಿಂಡಿ ಎಲ್ಲ ಆದಮೇಲೆ ಮಾಡಿಕೊಂಡೆ. ಸೊ ಇದಕ್ಕೆ ಬೆಲ್ಲ ಪಾಕನೂ ಕೂಡ ಕಾಯಕ್ಕಿಟ್ಟಿದ್ದೆ. ಸೊ ನಾನೇನು ರಸ ತೆಕ್ಕೊಂಡೆ ಅಲ್ವಾ, ಅದರೊಳಗೆನೆ ಕೂಡ ಪಾಕನ ಸೋಸ್ಕೊಂಡ್ಬಿಟ್ಟೆ. ಸೋಸ್ಕೊಂಡಾದ್ಮೇಲೆ ಸ್ವಲ್ಪ ಹೊತ್ತು ತಳ ಹಿಡಿದಾರೆ ಈ ಥರ ತಿರುಗ್ತಾ ಇರಬೇಕು. ಇಲ್ಲಿ ನಾವು ಯಾಮಾರ್ ಬಿಡ್ತೀವಿ ನೋಡಿ, ಎಷ್ಟು ಗಂಟು ಗಂಟು ಥರ ಇದೆ. ಫಸ್ಟ್ ಟೈಮ್ ಮಾಡೋರಿಗೆ ಓ ಇದು ಹಾಳಾಯ್ತು ಅಂತ ಅನ್ಕೊಂತಾರೆ. ಈ ಥರ ಗಂಟು ಹೊಡೆಯೋದೊಂದಿರುತ್ತಲ್ವಾ, ಇದ್ರಲ್ಲಿ ಚೆನ್ನಾಗಿ ರುಬ್ಕೊಂಡ್ರೆ ತಿರುಗ್ಕೊಂಡ್ರೆ ಒಂದೆರಡು ಸ್ಪೂನ್ ತುಪ್ಪನೂ ಹಾಕೊಂಡ್ರೆ ಗಂಟು ಪೂರ್ತಿನೂ ಹೋಗುತ್ತೆ. ಮತ್ತೆ ಇದಕ್ಕೆ ತುಂಬ ಹೊತ್ತೇನು ತಿರುಗೋ ಥರ ಇರಲ್ಲ. ಇಮಿಡಿಯೇಟ್ ಅಂದ್ರೆ ಒಂದು 5 ಮಿನಿಟ್ಸು, ಒಂದು 10 ಮಿನಿಟ್ಸ್ ಒಳಗಡೆ ಕಂಪ್ಲೀಟಾಗಿ ಆಗೋಗ್ಬಿಡುತ್ತೆ. ಸ್ವಲ್ಪ ತಿಂದು ನೋಡಿದ್ರೆ ಗೊತ್ತಾಗುತ್ತೆ, ಹಸಿ ಹಸಿ ಸ್ಮೆಲ್ಲು ವಾಸನೆ ಥರ ಇದೆಯಾ, ಬಾಯಿಗೆ ಸಿಗ್ತಾ ಇದೆಯಾ ಅಂತ. ಇಲ್ಲ ಅಂತ ಅನ್ಸಿದ್ರೆ ಅಷ್ಟೇ ಸಾಕು, ಏನಪ್ಪ. ನಾನು ನೋಡಿ ಒಂದೆರಡು ಸ್ಪೂನ್ ತುಪ್ಪ ಕೂಡ ಹಾಕ್ತೆ, ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ ಅಂದ್ಬಿಟ್ಟು. ಅದಾದಮೇಲೆ ಒಂದು ತಟ್ಟೆಗೆ ನಾನು ಇದನ್ನು ಸವರ್ಕೊಂಡು ಇಟ್ಕೊಂಡಿದ್ದೆ ತುಪ್ಪನ, ಅದರೊಳಗೆ ನೀಟಾಗಿ ಹಾಕ್ಬಿಟ್ಟು ಆ ಥರದೊಂದು ಸ್ಪೂನಲ್ಲಿ ನೀಟಾಗಿ ಒಂದು ಸಮ ಮಾಡಿಕೊಂಡು ಅದ್ರ ಮೇಲೆ ನಾನು ಕೊಬ್ಬರಿ ತುರಿ ಹಾಕ್ತೀನಿ. ಮತ್ತು ಎಂಥದ್ದು ಗಸಗಸೆ ಹಾಕ್ತಾ ಇದ್ದೆ. ಸೊ ಕೊಬ್ಬರಿ ತುರಿ ಹಾಕಲಿಲ್ಲ ಇವತ್ತು, ಗಸಗಸೆ ಮಾತ್ರ ಹಾಕ್ಕೊಂಡೆ. ಭಾಳ ಚೆನ್ನಾಗಿರುತ್ತೆ. ಕಟ್ ಮಾಡೋದಕ್ಕೂ ಪೀಸ್ ಎಷ್ಟು ಚೆನ್ನಾಗಿ ಬರ್ತಾ ಇದೆ ನೋಡಿ. ಸೊ ತುಂಬ ಈಸಿ ರೆಸಿಪಿ, ಯಾರಿಗೆಲ್ಲ ಇಷ್ಟ ಆಯಿತು ನೋಡಿ. ಇಷ್ಟೇ ರೆಸಿಪಿ, ಇದರಲ್ಲಿ ಏನು ತುಂಬ ಹೇಳೋ ಅಂಥದ್ದು ಏನೂ ಇಲ್ಲ, ಆರಾಮಾಗಿ ಮಾಡ್ಕೊಂಡು ತಿನ್ಬೋದು. ಇದೊಂದು ಗಿಣ್ಣ ಅಂತಲೂ ಕೂಡ ಮಾಡ್ತಾರೆ ನಮ್ಮ ಕಡೆ. ಕೆಲವರು ರಾಗಿ ಕಿಲ್ಸ ಅಂತಲೂ ಹೇಳ್ತಾರೆ, ನಾವು ರಾಗಿ ಗಿಣ್ಣ ಅಂತಲೇ ಹೇಳೋದು, ನಾವು ಹೇಳೋದು ನಾವು ರಾಗಿ ಗಿಣ್ಣ ಅಂತಲೇ. ಸೊ ಯಾರ್ಯಾರಿಗೆಲ್ಲ ಇಷ್ಟ ಆಯಿತು, ನೀವು ಕೂಡ ಮನೇಲಿ ಟ್ರೈ ಮಾಡಿಕೊಂಡು ಟೇಸ್ಟ್ ಮಾಡಿ, ತುಂಬ ಚೆನ್ನಾಗಿರುತ್ತೆ ನೋಡಿ. ಈ ಥರ ಇದ್ದರೆ ತಿನ್ನೋದಕ್ಕೂ ಚೆನ್ನಾಗಿರುತ್ತೆ. ಗಿಣ್ಣ ಥರ ತೆಳ್ಳಗೆ ಮಾಡಿಕೊಂಡ್ರೆ ಅಷ್ಟು ಚೆನ್ನಾಗಿ.
ಇನ್ನು ಇವಾಗ ಕಾರ್ತಿಕ್ ಮಾಸ ಆಗಿರೋದ್ರಿಂದ ಸಂಜೆ ಆಚೆಲೂ ಕೂಡ ದೀಪ ಅಂಟಿಸ್ತೀವಿ, ಒಳಗಡೆನೂ ದೀಪ ಅಂಟಿಸ್ತೀವಿ. ಸೊ ಇದ್ರ ಜೊತೆ ಇವತ್ತಿನ ಕತೆನ ಮುಗಿಸ್ಕೊಂಡು ಇನ್ನೊಂದು ವ್ಲಾಗಲ್ಲಿ ಸಿಗ್ತೀನಿ. ಯಾರಿಗೆಲ್ಲ ನನ್ನ ವಿಡಿಯೋ ಇಷ್ಟ ಆಯಿತು ಲೈಕ್ ಮಾಡಿ, ಹೊಸ್ದಾಗಿ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡಿ, ಸೊ that ನಿಮಗೆ ನೋಟಿಫಿಕೇಷನ್ ಸಿಕ್ಕುತ್ತೆ ನೆಕ್ಸ್ಟ್ ವಿಡಿಯೋಗೆ. ಸೊ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ, thank you so much, bye.